टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಏನು ಪತ್ರ ಕೊಟ್ಟಿದ್ದೀನಿ ಅಂದರೆ ನಾನು ಮುಂದುವರಿಸಿ ಅಂತ ಕೊಟ್ಟಿಲ್ಲ, ನನ್ನನ್ನು ಅಲ್ಲಿಂದ ಬಿಡುಗಡೆ ಮಾಡಿ ಅಂತ ಕೊಟ್ಟಿದ್ದೀನಿ. Hassan ದ ಉಸ್ತುವಾರಿಯಿಂದ ನನ್ನನ್ನು ಬಿಡುಗಡೆ ಮಾಡಿ, ನಾನು ಹೆಚ್ಚು ನನ್ನ ಜಿಲ್ಲೆನಲ್ಲಿ ಪಕ್ಷದ ಸಂಘಟನೆಗೆ ನಾನು ಗಮನ ಹರಿಸಬೇಕಾಗಿದೆ. ಅದರಿಂದ ಮೂಲಕ ಇಬ್ಬರನ್ನು ಕೂಡ ಕೋರಿದ್ದೇನೆ. ಆ ದಿಶೆಯಲ್ಲಿ ಮತ್ತೊಮ್ಮೆ ನಾನು ಅವರು ನನಗೆ ಅವಕಾಶ ಕೊಟ್ಟದ್ದಕ್ಕೆ ಅಭಿನಂದನೆ, ನಾನು ಕೃತಜ್ಞನಾಗಿದ್ದೇನೆ. ಈಗ ನನ್ನನ್ನು ಅಲ್ಲಿಂದ ಬಿಡುಗಡೆ ಮಾಡಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮುಂದೆ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳು ಅಂತ ಹೇಳಿದ್ರೆ ನಮ್ಮದು ದೊಡ್ಡ ಜಿಲ್ಲೆ, ನಮ್ಮಲ್ಲಿ ಐವತ್ತೇಳು ಜಿಲ್ಲಾ ಪಂಚಾಯಿತಿ ಸಮಿತಿಯ ಸ್ಥಾನಗಳು ಬರ್ತವೆ. ಆದ್ದರಿಂದ ನಮ್ಮ ನಮ್ಮನ್ನು ಯಾರೆಲ್ಲ ಮುಖಂಡರು ಮಾಡಿರ್ತಕ್ಕಂಥ ಕಾರ್ಯಕರ್ತರಿದ್ದಾರೆ ಅವರನ್ನು ಮುಖಂಡರು ಆಗ್ತಕ್ಕಂಥ ಒಂದು ಚುನಾವಣೆಗಳು ಅವನ್ನೆಲ್ಲ
ಅಂದರೆ ತುಮಕೂರು ಬೇಕು ಅಂತ ಕೇಳ್ತಿದ್ದೀರಾ? ತುಮಕೂರು ಬೇಕು ಅಂತ ಕೇಳ್ತಿದ್ದೀರಾ?
ತುಮಕೂರು ಉಸ್ತುವಾರಿ ನಾನು ಕೇಳ್ ನಾನು ಯಾವ ಜಿಲ್ಲೆ ಉಸ್ತುವಾರಿನೂ ಕೇಳೋದಿಲ್ಲ. I will make it very very clear. ನನಗೆ ಯಾವ ಜಿಲ್ಲೆ ಉಸ್ತುವಾರಿ ನೀವು ಕೊಡಿ ಅಂತೇಳಿ ನಂದು ಯಾವುದೂ ಒತ್ತಾಯ ಇಲ್ಲ. ನನಗೆ ಉಸ್ತುವಾರಿನೂ ಅವಶ್ಯಕತೆಯೂ ಇಲ್ಲ. ನಾನು Hassan ನ್ನು ನೀವೇನು ಉಸ್ತುವಾರಿ ಕೊಟ್ಟಿದ್ದರೆ Hassan ದಲ್ಲಿ ಇದ್ದಂಥದ್ದು ಲೋಕಸಭಾ ಚುನಾವಣೆ ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಇತ್ತು. ಅದನ್ನು ಎಲ್ಲರ ಸಹಕಾರದಿಂದ ಅದರಲ್ಲಿ ಆಗಿದ್ದೇನೆ. ಈಗ ನನ್ನ ಅಲ್ಲಿಂದ ಉಸ್ತುವಾರಿಯಿಂದ ಬಿಡುಗಡೆ ಮಾಡಿ ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೂ ಪತ್ರ ಕೊಟ್ಟಿದ್ದೇನೆ, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷಗಳು ಕೂಡ ಪತ್ರ ಕೊಟ್ಟಿದ್ದೇನೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏನು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆ ಒಂದು ಚುನಾವಣೆ ಬಹಳ ಪ್ರಮುಖವಾದಂಥದ್ದು. ಕಾರ್ಯಕರ್ತರನ್ನು ಮುಖಂಡರನ್ನಾಗಿ ಮಾಡ್ತಕ್ಕಂಥ ಚುನಾವಣೆಗಳದು. ಅದರಲ್ಲಿ ನಾವು ಆ ಕಾರ್ಯಕರ್ತರನ್ನು ಮುಖಂಡರನ್ನು ಉಪಯೋಗಿಸ್ಕೊಂಡು ನಾವೆಲ್ಲ ಗೆದ್ದಿದ್ದೇವೆ. ಈಗ ಅವ್ರ ಚುನಾವಣೆಗಳಲ್ಲೂ ಕೂಡ ನಾವು ತೊಡಗಿಸ್ಕೊಂಡು ಅವರನ್ನು ಕೂಡ ಗೆಲ್ಲಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಜವಾಬ್ದಾರಿನೂ ಕೂಡ. ಅದನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಒತ್ತಾಯ ಮಾಡಿ ಇಷ್ಟು.